News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅಣ್ಣಾಮಲೈಯವರು ಕರ್ನಾಟಕದಲ್ಲಿ ಎಸ್ ಪಿ ಆಗಿದ್ದಾಗ, I P S ಅಧಿಕಾರಿಯಾಗಿದ್ದಾಗ ಕೋಟ್ಯಾಂತರ ರೂಪಾಯಿ ಹಣ ಮಾಡಿದ್ರು. ಆ ಹಣವನ್ನ ತಮಿಳುನಾಡಿನ ತಮ್ಮ ಸಂಬಂಧಿಕರ ಹೆಸರಿನಲ್ಲಿ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆಯನ್ನು ಮಾಡಿದ್ರು. ಅದೇ ಸಂಸ್ಥೆ ಮೇಲೆ ರೈಡ್ ಮಾಡುವ ಮುಖಾಂತರ ಬಿಜೆಪಿ ಬ್ಲಾಕ್ ಮೇಲ್ ಇಳಿದಿದೆಯಾ? ಅಣ್ಣಾಮಲೈಯವ್ರನ್ನ ಬ್ಲಾಕ್ ಮೇಲ್ ಮಾಡಿ ಪಾರ್ಟಿ ಕರ್ಕೊಂಡ್ರ? ಈ ಎಲ್ಲ ಸತ್ಯ ಗೊತ್ತಿದ್ದಂಥ ಕೇಂದ್ರ ಸರ್ಕಾರ ಅಣ್ಣಾಮಲೈಯವ್ರನ್ನ ಬ್ಲಾಕ್ ಮೇಲ್ ಮಾಡ್ತಾ ಮತ್ತೆ ಈಗ I T ರೈಡನ್ನ ಮಾಡಿದ್ಯಾಕೆ? ಅವರ ಸಂಬಂಧಿಕ ಸೆಂಥಿಲ್ ಕುಮಾರ್ ಅವರ ರಿಯಲ್ ಎಸ್ಟೇಟ್ ಸಂಸ್ಥೆ ಮೇಲೆ I T raid ಮಾಡಿದ್ದಾದ್ರೂ ಯಾಕೆ? ಎಲ್ಲವನ್ನು ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಅಣ್ಣಾಮಲೈಯವರು ಕರ್ನಾಟಕದ I P S ಅಧಿಕಾರಿಯಾಗಿ ಸಿಂಗಮ್ ಅಂತಲೇ ಹೆಸರು ಪಡೆದಿದ್ರು. ಅಯ್ಯೋ, ತುಂಬ ಸ್ಟ್ರಿಕ್ಟ್ ಆಫೀಸರ್, ಅಣ್ಣಾಮಲೈ ಅಷ್ಟು ಸ್ಟ್ರಿಕ್ಟ್ ಆಫೀಸರ್ ಎಲ್ಲೂ ಇಲ್ಲ ಅಂತ ಹೇಳ್ತಿದ್ರು. ಆದರೆ ಅಣ್ಣಾಮಲೈಯವರು ಯಾರಿಗೂ ಗೊತ್ತಿಲ್ಲದ ರೀತಿಯಲ್ಲಿ ಕೋಟಿ ಕೋಟಿಗಟ್ಟಲೆ ಹಣವನ್ನು ಮಾಡಿದ್ದಾರೆ. ಆ ಹಣವನ್ನು ತೆಗೆದುಕೊಂಡೋಗಿ ರಿಯಲ್ ಎಸ್ಟೇಟ್ ಅಲ್ಲಿ ಹೂಡಿಕೆ ಮಾಡಿದ್ದಾರೆ. ಕರ್ನಾಟಕದ I P S ಅಧಿಕಾರಿಯಾಗಿದ್ದಾಗ ಗಳಿಸಿದ ಅಕ್ರಮ ಹಣವನ್ನ ತಮಿಳುನಾಡಿನ ತನ್ನ ಸಂಬಂಧಿಕ ಸೆಂಥಿಲ್ ಕುಮಾರ್ ಅನ್ನೋ ಸರ್ ಏನು ರಿಯಲ್ ಎಸ್ಟೇಟ್ ಸಂಸ್ಥೆಯನ್ನು ನಡೆಸ್ತಾ ಇರ್ತಾರೆ ಅವ್ರ ಸಂಬಂಧಿಕರು, ಅಲ್ಲಿ ತೆಗೆದುಕೊಂಡೋಗಿ ಇವರು ಹೂಡಿಕೆಯನ್ನು ಮಾಡಿರ್ತಾರೆ, ಕೋಟಿ ಕೋಟಿ ಆದಾಯವನ್ನು ಗಳಿಸಿರ್ತಾರೆ. ಸೊ ಇದರಿಂದ ಆದಾಯ ಜಾಸ್ತಿ ಆದಾಗ, ಅಕ್ರಮ ಜಾಸ್ತಿ ಆದಾಗ ಮುಂದೆಲ್ಲಿ ನನ್ನ ನೇಮ್ ಹಾಳಾಗುತ್ತೆ, ಜೊತೆಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೇನೆ ಅಣ್ಣಾಮಲೈ ರಿಸೈನ್ ಮಾಡ್ತಾರೆ. ಅಣ್ಣಾಮಲೈ ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಹೋಗ್ಬೇಕು, ನಾನು ರಾಜಕೀಯವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ರಿಸೈನ್ ಮಾಡಲ್ಲ. ಬದಲಾಗಿ ತನ್ನ ಆಸ್ತಿ ಹಣವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ I P S ಹುದ್ದೆಗೆ ರಿಸೈನ್ ಮಾಡ್ತಾರೆ. ರಿಸೈನ್ ಮಾಡಿ ಊರಿಗೆ ಹೋಗಿ ನಾನು ಸೋಷಿಯಲ್ ವರ್ಕ್ ಮಾಡ್ತೇನೆ, ನಾನು ಸಮಾಜ ಸೇವೆ ಮಾಡ್ತೇನೆ ಅನ್ನೋ ಡ್ರಾಮವನ್ನು ಕ್ರಿಯೇಟ್ ಮಾಡ್ತಾರೆ. ಆ ಡ್ರಾಮದ ಭಾಗವಾಗಿ ಹಳ್ಳಿಯಲ್ಲಿ ಸ್ವಲ್ಪ ಜಮೀನು, ಆ ಜಮೀನಲ್ಲಿ ಕೆಲಸವನ್ನು ಮಾಡ್ತಾ ಇರ್ಬೇಕಾದ್ರೆ, ಅಯ್ಯೋ ನನ್ನ ಪೂರ್ವಜರು ನಂಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಜಮೀನಿದೆ, ಅಲ್ಲಿ ಕುರಿ ಸಾಕಾಣಿಕೆಯನ್ನ ಮಾಡ್ತೇನೆ ಅಂತ ಹೇಳುವ ಸೊಕಾಲ್ಡ್ ಅಣ್ಣಾಮಲೈಯವರು, I P S ಅಧಿಕಾರಿ ಅಣ್ಣಾಮಲೈಯವರು ಕೋಟಿ ಕೋಟಿ ಹಣವನ್ನ, ಹಣಕ್ಕೆ ಟ್ಯಾಕ್ಸ್ ಅನ್ನೇ ಕಟ್ಟಿರಲ್ಲ, ಕೋಟ್ಯಾಂತರ ರೂಪಾಯಿ ಹಣವನ್ನ ತನ್ನ ಸಂಬಂಧಿಕ ರಿಯಲ್ ಎಸ್ಟೇಟ್ ಸಂಸ್ಥೆಯಲ್ಲಿ ಹೂಡಿಕೆ ಮಾಡಿ ನಾನೊಬ್ಬ ಸಿಂಪಲ್ ಮನುಷ್ಯ, ನಾನು ತುಂಬಾ ಒಳ್ಳೆ ಅಧಿಕಾರಿ ಅನ್ನೋ ಫೋಜನ್ನ ಸಮಾಜಕ್ಕೆ ಕೊಡ್ತಾ ಸಮಾಜಕ್ಕೆ ಕೊಡ್ತಾ ಇರ್ತಾರೆ. ಆದ್ರೆ ಇದು ಯಾವ ಬೆನ್ನಿಂದ ಯಾವುದೇ ಮೀಡಿಯಾಗಳು ಬೀಳಲ್ಲ, ಅಣ್ಣಾಮಲೈ ಬೆನ್ನಿಂದ ಯಾವುದೇ ಮೀಡಿಯಾಗಳು ಬೀಳಲ್ಲ. ಆದ್ರೆ ಇವರ ಹಿಂದೆ ಬಿದ್ದಿದ್ದು I T ಇಲಾಖೆ ಮತ್ತು ಇ ಡಿ. I T ಅವರನ್ನ I T ಅವರ ಮಾಹಿತಿಯನ್ನು ತರಿಸ್ಕೊಂಡಂತ ಏನ್ ಕೇಂದ್ರ ಬಿಜೆಪಿ ನಾಯಕರಿದ್ದಾರೆ, ಶಾ ಮತ್ತೆ ಮೋದಿಯವರು, ಇದನ್ನೇ ಬಂಡವಾಳ ಮಾಡ್ಕೋತಾರೆ. ಭಾರತೀಯ ಜನತಾ ಪಕ್ಷವನ್ನು ತಮಿಳುನಾಡಲ್ಲಿ ಕಟ್ಟಬೇಕು ಅಂದ್ರೆ ಅಣ್ಣಾಮಲೈ ಅಂತ ಒಬ್ಬ ನೇಮ್ ಇರ್ತಕ್ಕಂಥವ್ರು ಬೇಕು ಅನ್ನೋ ಕಾರಣಕ್ಕೆ ಅಣ್ಣಾಮಲೈ ಅವ್ರನ್ನ ಬ್ಲಾಕ್ ಮೇಲ್ ಮಾಡಿ ಪಕ್ಷಕ್ಕೆ ಸೇರಿಸ್ಕೊಳ್ತಾರೆ. ಅಣ್ಣಾಮಲೈ ಬಿಜೆಪಿಯನ್ನ ಸೇರುವ ಯಾವ ಉದ್ದೇಶವನ್ನು ಹೊಂದಿರಲ್ಲ.
ರಾಜಕಾರಣಕ್ಕೆ ಹೋಗ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿರಲ್ಲ. ಆದ್ರೆ ಅಣ್ಣಾಮಲೈಯವ್ರನ್ನ ಬ್ಲಾಕ್ ಮೇಲ್ ಮಾಡಿ ರಾಜಕಾರಣಕ್ಕೆ ಕರ್ಕೊಳ್ತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸ್ಕೊಳ್ತಾರೆ. ಸೇರಿಸ್ಕೊಂಡ ನಂತರ ಅಣ್ಣಾಮಲೈಯಲ್ಲಿ ಉತ್ತಮವಾಗಿ ಕೆಲಸವನ್ನು ಮಾಡ್ತಾರೆ, ಹೋರಾಟವನ್ನು ಮಾಡ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಆದ್ರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಒಂದ ಸೀಟ್ ಕೂಡ ಗೆಲ್ಲಲಿಕ್ಕೆ ಸಾಧ್ಯ ಆಗಲ್ಲ ಅಲ್ಲಿ. ಸೊ ಒಂದು ಸ್ಥಳೀಯ ಸಂಸ್ಥೆಯನ್ನು ಕೂಡ ಭಾರತೀಯ ಜನತಾ ಪಕ್ಷದ ಕೈಲಿ ಗೆಲ್ಲಿಕ್ಕಾಗಲ್ಲ ಅಥವಾ ಅಣ್ಣಾಮಲೈ ಗೆಲ್ಲಿಸ್ಕೊಡ್ಲಿಕ್ಕಾಗಲ್ಲ. ಈ ಈ ವಿಚಾರ ತಿಳಿದ ತಕ್ಷಣ ಅಣ್ಣಾಮಲೈಯವ್ರನ್ನ ಭಾರತೀಯ ಜನತಾ ಪಕ್ಷದ ನಾಯಕರು ಮೂಲೆ ಗುಂಪು ಮಾಡ್ತಾರೆ. ಅವ್ರಿಗೆ ಯಾವುದೇ ಪ್ರಾಧಾನ್ಯತೆಯನ್ನ ಕೊಡಲ್ಲ, ಲೋಕಲ್ ಲೀಡರ್ ಕೂಡ ಅವರಿಗೆ ಬೆಲೆಯನ್ನ ಕೊಡಲ್ಲ. ಆ ಮಟ್ಟಕ್ಕೆ ಅಣ್ಣಾಮಲೈಯನ್ನ ತಂದಿರಿಸ್ತಾರೆ. ಇದರಿಂದ ಬೇಸರವಾದಂತ ಅಣ್ಣಾಮಲೈ ಸೈಲೆಂಟ್ ಆಯ್ತಾರೆ, ಭಾರತೀಯ ಜನತಾ ಪಕ್ಷದಲ್ಲಿ ಮೌನವನ್ನು ವಹಿಸ್ತಾರೆ. ಸೊ ಹೀಗೆ ಮೌನವನ್ನು ವಹಿಸಿದಂತ ಅಣ್ಣಾಮಲೈ ವಿದೇಶಕ್ಕೆ ಹೋಗಿ ನಾನೇನೋ ರಾಜಕಾರಣವನ್ನು ಕಲ್ತ್ಕೊ ಒಂದು ಶಾರ್ಟ್ ಟರ್ಮ್ ಕೋರ್ಸ್ ಮುಗಿಸ್ಕೊ ಬರ್ತೀನಿ ಅಂತೇಳಿ ಹೋಗಿ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದ ಒಂದು ಕೋರ್ಸ್ ಮುಗಿಸಿ ವಾಪಸ್ ಬರ್ತಾರೆ. ವಾಪಸ್ ಬಂದ ನಂತರ ಸೈಲೆಂಟ್ ಆಗಿದ್ದಂಥ ಅಣ್ಣಾಮಲೈನ ವೈಲೆಂಟ್ ಮಾಡ್ಲಿಕ್ಕೋಸ್ಕರ, ವಾಪಸ್ ಆಕ್ಟಿವ್ ಮಾಡ್ಲಿಕ್ಕೋಸ್ಕರ ಅಷ್ಟರಲ್ಲಾಗಲೇ ಅವರು ಪಕ್ಷವನ್ನ ಬಿಡುವ ತಯಾರಿಲಿರ್ತಾರೆ, ಪಕ್ಷವನ್ನೇ ಬಿಟ್ಬಿಡೋಣ ಅನ್ನೋ ತಯಾರಿಲಿರ್ತಾರೆ. ಆದರೆ ಅವ್ರು ಯಾವಾಗ ಪಕ್ಷವನ್ನು ಬಿಡ್ತಾರೆ ಅನ್ನೋ ಮುನ್ಸೂಚನೆ ಸಿಗುತ್ತೋ ಆಗ ಅವರ ಸಂಬಂಧಿಕರ ಏನು ಸೆಂಥಿಲ್ ಕುಮಾರ್ ಅಂತ ಇರ್ತಾರೆ, ರಿಯಲ್ ಎಸ್ಟೇಟ್ ಏಜೆನ್ಸಿ ಏಜೆನ್ಸಿಯನ್ನು ನಡೆಸ್ತಾ ಇದ್ದಾರೆ. ಆ ರಿಯಲ್ ಎಸ್ಟೇಟ್ ಸಂಸ್ಥೆ ಮೇಲೆ ದಾಳಿಯನ್ನು ನಡೆಸ್ತಾರೆ I T ಇಲಾಖೆಯವರು. ಕೋಟಿ ಕೋಟಿ ಹಣ ಸಿಗುತ್ತೆ, ಜೊತೆಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಕಾಗದ ಪತ್ರಗಳು ಸಿಗ್ತವೆ. ಅದರಲ್ಲೂ ಅಣ್ಣಾಮಲೈ ಪ್ರಾಪರ್ಟೀಸ್ ಮತ್ತೆ ಅಣ್ಣಾಮಲೈಗೆ ಸಂಬಂಧಪಟ್ಟಂತ ಎಲ್ಲೆಲ್ಲೇ ಅಣ್ಣಾಮಲೈ ಬಿಸ್ನೆಸ್ ಮಾಡ್ತಿದ್ದಾರೆ ಎಲ್ಲ ಲಿಂಕು ಕೂಡ ಅದ್ರಲ್ಲಿ ಸಿಗುತ್ತೆ. ಅದನ್ನ ತಗ ತೆಗೆದುಕೊಂಡು ಹೋದಂತ ಕೇಂದ್ರ ಸರ್ಕಾರ ಈ ಎಲ್ಲ ದಾಖಲಾತಿಗಳನ್ನ ನಾವು ಬಿಡುಗಡೆ ಮಾಡ್ತೀವಿ ಅನ್ನೋ ಸೂಚನೆಯನ್ನ ಕೊಡ್ತಾರೆ. ಇದರಿಂದ ಭಯ ಬಿದ್ದ ಅಣ್ಣಾಮಲೈ ಚೌಟಿಯಲ್ಲಿ ಒಡ್ಕೊಳ್ತಕ್ಕಂಥ ನಾಟಕವನ್ನ ಆರಂಭಿಸ್ತಾರೆ. ಮತ್ತೊಂದು ಸುತ್ತಿನ ನಾಟಕವನ್ನ ಆಡಿ ನನಗೆ ನಾನೇ ಶಿಕ್ಷೆಯನ್ನ ಕೊಟ್ಕೊಳ್ತಾ ಇದ್ದೇನೆ ಅಂತ ಹೇಳುವ ಮುಖಾಂತರ ಕೇಂದ್ರ ಸರ್ಕಾರ ಏನು ಅಣ್ಣಾಮಲೈ ಮೇಲೆ ಒತ್ತಡವನ್ನು ಹಾಕಿ ಅಥವಾ ಅಥವಾ ಏನು ಇದನ್ನ ದಾಖಲಾತಿಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೊರಟಿರ್ತಾರೆ, ಅದನ್ನ ತಡಿಲಿಕ್ಕೋಸ್ಕರ ಅಣ್ಣಾಮಲೈಯವರು ಈ ಒಂದು ನಾಟಕವನ್ನು ಆಡ್ತಾರೆ. ಜೊತೆಗೆ ಡಿ ಎಂ ಕೆ ಸರ್ಕಾರವನ್ನು ಕಿತ್ತೊಗೆಯವರೆಗೂ ನಾನು ಕಾಲಿಗೆ ಚಪ್ಪಲಿ ಹಾಕಲ್ಲ ಅಂತ ಹೇಳುವ ಮುಖಾಂತರ ಕೇಂದ್ರ ಸರ್ಕಾರದಿಂದ I T ಇಲಾಖೆಯಲ್ಲಿ ಬಿಡುಗಡೆ ಆಗಬೇಕಿದ್ದ ತಮ್ಮ ದಾಖಲಾತಿಗಳನ್ನ ಬಿಡುಗಡೆ ಆಗದೆ ಇರುವ ಹಾಗೆ ನೋಡ್ಕೊಳ್ತಾರೆ. ಸೊ ಮತ್ತೊಮ್ಮೆ ಅವರನ್ನ ಬ್ಲಾಕ್ ಮೇಲ್ ಮಾಡುವ ಮುಖಾಂತರ ಭಾರತೀಯ ಜನತಾ ಪಕ್ಷ ಮತ್ತೆ ತನ್ನಲ್ಲೇ ಅಣ್ಣಾಮಲೈನ ಉಳಿಸ್ಕೊಳ್ಳ ಉಳಿಸ್ಕೊಂಡಿದೆ. ಜೊತೆಗೆ ಆಕ್ಟಿವ್ ಆಗಿ ವರ್ಕ್ ಮಾಡಲಿಕ್ಕೆ ಕೀ ಕೊಟ್ಟಿದೆ ಕೀ ಕೊಟ್ಟಿದೆ. ಇವಾಗ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಅಣ್ಣಾಮಲೈ ಎಲ್ಲ ಹಣವನ್ನು ತಗೊಂಡೋಗಿ ರಿಯಲ್ ಎಸ್ಟೇಟ್ ತನ್ನ ಸಂಬಂಧಿಕರ ರಿಯಲ್ ಎಸ್ಟೇಟ್ ಸಂಸ್ಥೆಯಲ್ಲಿ ಹೂಡಿಕೆಯನ್ನ ಮಾಡಿ ಬಚ್ಚಿಟ್ಟಿದ್ದೀನಿ ಅಂದ್ಕೊಂಡಿದ್ರು. ಆದ್ರೆ ಅದು I T ಕಣ್ಣಿಗೆ ಬಿದ್ದಿದೆ. ಸೊ ಹಾಗಾಗಿ ಈಗ ಅಣ್ಣಾಮಲೈ ಚೌಟಿಲಿ ಹೊಡ್ಕೊಳ್ತಕ್ಕಂಥದ್ದು, ಚಪ್ಪಲಿ ಆಗದೆ ಇರ್ತಕ್ಕಂಥದ್ದು, ಇನ್ನು ಸ್ವಲ್ಪ ದಿವಸ ನಾನು ಬಟ್ಟೆನೇ ಹಾಕಲ್ಲ ಅನ್ನೋ ಹೇಳಿಕೆಯನ್ನು ಕೊಡುವ ಮುಖಾಂತರ ಬ್ಲಾಕ್ ಮೇಲ್ ಮಾಡಲೇಬೇಕಾಗುತ್ತೆ. ಸೊ ಇವರು ಅವ್ರನ್ನ ಬ್ಲಾಕ್ ಮೇಲ್ ಮಾಡ್ತಾರೆ, ಅವರು ಇವ್ರನ್ನ ಬ್ಲಾಕ್ ಮೇಲ್ ಮಾಡ್ತಾರೆ. ಈ ಬ್ಲಾಕ್ ಮೇಲ್ ಮುಖಾಂತರ ಅಣ್ಣಾಮಲೈ ತಮಿಳುನಾಡಲ್ಲಿ ರಾಜಕೀಯ ನೆಲೆಯನ್ನ ಕಂಡುಕೊಳ್ತಾರ ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ಅಣ್ಣಾಮಲೈ ಒಬ್ಬ ಭ್ರಷ್ಟ ಅಧಿಕಾರಿ. ಯಾಕೆ ಭ್ರಷ್ಟ ಅಧಿಕಾರಿ ಆಗದೆ ಕೋಟಿ ಕೋಟಿ ಹಣವನ್ನ ಹೂಡಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ I P S ಅಧಿಕಾರಿ ಆದ ತಕ್ಷಣ ಕೋಟಿ ಕೋಟಿ ಹಣ ಅವ್ರಿಗೆ ಬಂದು ಬೀಳಲ್ಲ. ಆದ್ರೂ ಅವರು ಕೋಟ್ಯಾಂತರ ರೂಪಾಯಿಯನ್ನ ರಿಯಲ್ ಎಸ್ಟೇಟ್ ಅಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂದ್ರೆ ಹಣ ಎಲ್ಲಿಂದ ಬಂತು, ಹಣ ಎಲ್ಲಿಂದ ತಂದ್ರು, ಆ ಹಣವನ್ನ ಹೇಗೆ ಗಳಿಸಿದ್ರು? ಕರ್ನಾಟಕದ I P S ಅಧಿಕಾರಿ ಆದಾಗ ಮಾಡಿದ ಭ್ರಷ್ಟಾಚಾರದ ಹಣವ. ಜೊತೆಗೆ ಈ ಎಲ್ಲ ಇಷ್ಟೆಲ್ಲ ವಿಷಯ ನಡೀತಾ ಇದ್ರು ಕೂಡ ಅಣ್ಣಾಮಲೈ ರಿಲೇಟಿವ್ ಸಂಸ್ಥೆ ಅಂದ್ರೇನು ಅವರ ಸಂಬಂಧಿಕರ ಸಂಸ್ಥೆ ಮೇಲೆ I T raid ಆಗಿ ಆ ದಾಖಲಾತಿಗಳೆಲ್ಲ ಸಿಕ್ಕಿ ಅದೆಲ್ಲ ಇದಾಗಿದ್ರು ಕೂಡ ಕೋಟ್ಯಾಂತರ ರೂಪಾಯಿ ಹಣಗಳಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಗೊತ್ತಿದ್ರು ಕೂಡ ನಮ್ಮ ಸ್ಥಳೀಯ ಮಾಧ್ಯಮಗಳಿರ್ಬೋದು ಅಥವಾ ಏನ್ ಸೊಕಾಲ್ಡ್ ಗೋಧಿ ಮೀಡಿಯಾಗಳಿರ್ಬೋದು ಇದ್ರ ಬಗ್ಗೆ ವರದಿಯನ್ನ ಮಾಡಲ್ಲ. ಸನ್ ನೆಟ್ವರ್ಕ್ ಹೊರತುಪಡಿಸಿ ಇನ್ಯಾರೂ ಕೂಡ ಇದ್ರ ಬಗ್ಗೆ ವರದಿಯನ್ನ ಮಾಡಲ್ಲ. ಅದನ್ನ ಬಿಟ್ಟರೆ ಕೆಲವು ಯೂಟ್ಯೂಬರ್ ವರದಿಯನ್ನ ಮಾಡಿದ್ದಾರೆ. ಜೊತೆಗೆ the weak ಪತ್ರಿಕೆಯಲ್ಲಿ ಇದ್ರ ಬಗ್ಗೆ ಒಂದು ಆರ್ಟಿಕಲ್ ಬರೀತಾರೆ, ಇದ್ರ ಬಗ್ಗೆ ಒಂದು ಆರ್ಟಿಕಲ್ ಮಾಡ್ತಾರೆ ವೀಕ್ ಪತ್ರಿಕೆಯಲ್ಲಿ. ವೀಕ್ ಅನ್ನೋ ಒಂದು ಮ್ಯಾಗ್ಝಿನ್ ಏನ್ ಬರುತ್ತೆ, ಆ ಮ್ಯಾಗ್ಝಿನ್ ಅಲ್ಲಿ ಮಾತ್ರ ಈ ವರದಿ ಬರುತ್ತೆ. ಇನ್ನು ಉಳಿದಂತ ಎಲ್ಲೂ ಕೂಡ ಈ ವರದಿಯನ್ನ ಮೀಡಿಯಾಗಳು ಮಾಡಲ್ಲ, ಮುಚ್ಚಿರ್ತವೆ. ಗೋಧಿ ಮೀಡಿಯಾಗಳು ಮುಚ್ಚಿಟ್ಟಿ ಅಣ್ಣಾಮಲೈನ ಮಹಾನ್ ಏನು ದೊಡ್ಡ ಪೇಪರ್ ಸಿಂಹ ಅಂತ ಬಿಂಬಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತವೆ. ಅದೇ ಒಂದು ವೇಳೆ I T ಅಧಿಕಾರಿಗಳು, I A S ಅಧಿಕಾರಿ ಸೆಂಥಿಲ್ ಕುಮಾರ್ ಸಂಬಂಧಿಕರ ಸಂಸ್ಥೆ ಮೇಲೆ ಏನಾದರೂ ಒಂದು ವೇಳೆ I T raid ಮಾಡಿದ್ರೆ ಅದು ಬ್ರೇಕಿಂಗ್ ನ್ಯೂಸ್ ಆಯ್ತಾ ಇತ್ತು. ಆದ್ರೆ ಇದು ಬ್ರೇಕಿಂಗ್ ಅಲ್ಲ, ಒಂದು ಸಣ್ಣ ಇದರಲ್ಲೂ ಬರಲ್ಲ, ಪತ್ರಿಕೆಗಳಲ್ಲೂ ಸಣ್ಣ ಸೈಡಲ್ಲೂ ಬರಲ್ಲ ಅದು. ಇಲ್ಲ ಅಂದ್ರೆ ಅಣ್ಣಾಮಲೈ ಮಾಡಿದ ಪ್ರತಿ ವಿಚಾರವೂ ಬರ್ತಕ್ಕಂಥದ್ದು. ಆದ್ರೆ ಇಂಥ ವಿಚಾರಗಳನ್ನ ಮುಚ್ಚಿರ್ತವೆ. ಕೋಟ್ಯಾಂತರ ರೂಪಾಯಿ ಹಣವನ್ನ ದೋಚ್ಕೊಂಡೋಗಿ ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಕ್ಕಂಥ ಅಣ್ಣಾಮಲೈ ವಿರುದ್ಧ ಯಾವುದೇ ರೀತಿಯಾದಂಥ ವರದಿಯನ್ನ ನಮ್ಮ ಮಾ ಗೋಧಿ ಮೀಡಿಯಾಗಳು, ಮಾರಿಕೊಂಡ ಮೀಡಿಯಾಗಳು ಮಾಡೋದಿಲ್ಲ. ಆದ್ರೆ ಅಣ್ಣಾಮಲೈ ಈಗ ಒಟ್ಟಾರೆ ಆ ಒಂದು ಏನಾಗ ಭ್ರಷ್ಟಾಚಾರವನ್ನ ಮಾಡಿ ತಾಂಡೋ ಕೋಟ್ಯಾಂತರ ರೂಪಾಯಿ ತುಂಬಿಕೊಂಡಿದ್ದಾರೋ ಅದನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಅನಿವಾರ್ಯವಾಗಿ ಮಾಡಬೇಕಾಗಿದೆ. ಬಿಜೆಪಿ ಗೌರ್ಮೆಂಟ್ ಕೇಂದ್ರದಲ್ಲಿ ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸ ಅಣ್ಣಾಮಲೈ ನೆಮ್ಮದಿ ಇಲ್ಲದೆ ಕ ತಮಿಳುನಾಡಲ್ಲಿ ಬದುಕಬೇಕಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸೊ ಒಂದ್ ವೇಳೆ ಏನಾದರೂ ಅಣ್ಣಾಮಲೈ ಪಕ್ಷವನ್ನ ಬಿಟ್ಟ ಬಿಟ್ರೆ ಅವರ ಸ್ಥಿತಿ ಏನಾಗ್ಬೋದು, I T, E D ಯಾವ ರೀತಿ ಅವರಿಗೆ ಹಿಂಸೆಯನ್ನ ಕೊಡ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.